ಅಬ್ಬಾ, ಬನ್ನಿ ಬನ್ನಿ, ಏನ್ ಇನ್ನು ಸಂಕೋಚನ? ಬೇಗ ಬನ್ನಿ ಯಜಮಾನ್ರೆ, ಬನ್ನಿ. ಅದು ಈಗ್ಲೇ ಲೇಟ್ ಆಗೋಗ್ಬಿಟ್ಟಿದೆ. ನೀವಿನ್ನೂ ಲೇಟ್ ಮಾಡ್ಬಿಟ್ರೆ ನಮ್ಮ ಯಜಮಾನ್ರೆ ನಾನೇನ್ ಬೈದ್ಬಿಡ್ತಾರೆ. ಬೇಗ ಪೂಜೆ ಮಾಡ್ಬಿಟ್ಟು ಎಲ್ರು ಊಟ ಕಾಯ್ತಾ ಇದಾರೆ. ಬನ್ನಿ ಬನ್ನಿ ಬನ್ನಿ. ಅಲ್ಲಿ ನೋಡಿ, ಇಲ್ಲೇ ಕೂತ್ಬಿಟ್ಟವ್ರೆ. ಯಜಮಾನ್ರೆ ಬಂದ್ಬಿಟ್ರು ಬಂದ್ಬಿಟ್ರು. ಅದಕ್ಕೆಲ್ಲ ಇವಾಗ ಟೈಮ್ ಇಲ್ಲ, ಬೇಗ ಕೂತ್ಕೊಳ್ಳಿ. ನಮಸ್ಕಾರ ಆಮೇಲೆ ಮಾಡಿದ್ರಾಯ್ತು.
ಏ, ನಾನ್ ನಿನ್ಗೇನೋ ಹೇಳಿದ್ದೆ,
ಅಲ್ಲ ಯಜಮಾನ್ರೆ, ಮೂರ್ ಜನನ ಕರ್ಕೊಂಬಂದಿದ್ರಲ್ಲ.
ಎಲ್ಲಿಂದ ಕರ್ಕೊಂಬ ಅಂತ ಹೇಳಿದ್ದೆ?
ಏ, ದೇವಸ್ಥಾನಕ್ಕೆ ಹೋಗಿ ಮೂರ್ ಜನನ ಕರ್ಕೊಂಬಂದ್ರೆ ಕರ್ಕೊಂಬಂದಿದ್ದೀನಿ.
ಇವ್ರೇನ್ ಪೂಜೆ ಮಾಡ್ತಾರ, ಮಂತ್ರ ಹೇಳ್ತಾರ?
ಹೇಳ್ತಾ ಇದ್ರಲ್ಲ, ದಾನಕ್ಕಿಂತ ದೊಡ್ಡದಿಲ್ಲ, ದಾನ ಮಾಡಿ ಕೆಟ್ಟವರಿಲ್ಲ, ಅಪ್ಪ ತಾಯಿ ತಂದೆ ಮುಕುಂದ ಗೋವಿಂದ ನಾರಾಯಣ.
ಏ, ನಾನ್ ನಿನಗೆ ಪುರೋಹಿತರನ್ ಕರ್ಕೊಂಬ ಅಂತ ಹೇಳಿದ್ದೆ.
ಪುರೋಹಿತ್ರ
ಸಮಯ ಇವ್ರಿಗೆ ನಾವು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಇದ್ರಾಗೆ ನಮ್ದೇನು ತಪ್ಪಿಲ್ಲ ಸಮಯ.
ಪರವಾಗಿಲ್ಲ ಪರವಾಗಿಲ್ಲ, ನೀವ್ ಅಲ್ಲಿರಿ, ಆಮೇಲೆ ಊಟ ಹಾಕ್ತಾರೆ, ಊಟ ಮಾಡ್ಕೊಂಡು ಹೋಗೋರಂತೆ.
ಆಯ್ತು ಸಮಯ.
ಹೋಗಿ ಹೋಗಿ.
ಹಾ.
ನಿನ್ನ
ಏನ್ ನಿನ್ನ ಏನ್ ನಿನ್ನ ನೀವ್ ಸರಿಯಾಗಿ ಹೇಳಿದ್ರೆ ಕೆಲ್ಸ ನಾವ್ ಸರಿಯಾಗಿ ಮಾಡ್ತೀವಪ್ಪ.
ಹ
ಅಷ್ಟಿಲ್ದ ಹೇಳ್ತಾರ ದೊರೆ ಹೆಂಗೋ ಪ್ರಜೆಗಳು ಹಂಗೆ ಅಂತ.
ಏನಂದೆ?
ಅಲ್ಲ, ನೀವ್ ಹೆಂಗೋ ನಾನ್ ಹಂಗೆ ಅಂತ.
ಏ, ಬಾಯಿ ಮುಚ್ಕೊಂಡು ಸುಮ್ನೆ ಕೆಲಸ ಮಾಡೋಗೋ.
ಏನ್ ಕೆಲ್ಸ ಮಾಡೋದು? ನಾವ್ ನಿಮ್ಮಿಂದ ಏನ್ ಬಯಸಿದ್ವಿ? ಕೆಲ್ಸ ಮಾಡ್ತಾ ಇಲ್ವಾ? ಹುಲ್ ತಿಂದು ಹಾಲ್ ಕೊಡೋ ಹೊಂದಿ ತರ
ಲೇ, ಹಂದಿ ಅಲ್ವೋ, ಹಸು ಕಣೋ.
ಕೋಣ ಅನ್ಕೊಳ್ಳಿ. ಈ ಮನೇಲಿ ಏನ್ ಮಾಡಿದ್ರು ತಪ್ಪಪ್ಪ. ಬನ್ರಿ ಹಂದಿ.
ಲೇ, ಅವ್ರನ್ನ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನ್ ಸ್ವಾಮಿ ಇಂಥ ಪೆದ್ದನ ಹತ್ರ ಹ್ಯಾಗ್ ಬಾಳ್ತಿರೋ?
ಹಾಗಲ್ಲ ಯಜಮಾನ್ರೆ, ನಾಯಿ ಹಸ್ತಿತ್ತು ರೊಟ್ಟಿನೂ ಹಳಸಿತ್ತು ಅಂತಲ್ಲ.
ಹಾ ಹಾ.
ಹಾಗೆ ದಿನಕ್ ಒಂದು ಸಲ ನಾನು ಅವನ್ನ ಬೈದೆ ಹೋದ್ರೆ, ಅವನ್ ನನ್ ಕೈಲಿ ಬೈಸ್ಕೊಳ್ದೆ ಹೋದ್ರೆ ಇಬ್ರಿಗೂ ತಿಂದನ್ನ ಜೀರ್ಣವಾಗಲ್ಲ.
ಹಾಯ್ ಶೋಭಾ, ಬನ್ನಿ.
ನಮಸ್ಕಾರ. ಬಂದಾಯ್ತಲ್ಲ ಅಂತೂ ಹೇಗೋ ನಮ್ಮನ್ನೆಲ್ಲ ನಿಮ್ ಊರಿಗೆ ಬರೋಹಾಗ್ ಮಾಡ್ಬಿಟ್ಟಿಲ್ಲ ನೀನು.
ಲೇ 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 ಲೇ, ಏನ್ ಕೆಲ್ಸ ಮಾಡ್ತೀರೋ?
ಏ, ಇವ್ರ ಲಗೇಜ್ ಮೇಲಿಟ್ಯಾ?
ಹಾ, ಇಟ್ಟಿದೆ ಇಟ್ಟಿದೆ.
ಯಾವ ರೂಮಲ್ಲಿಟ್ಟೆ?
ರೂಮ ನೀವು ಮೇಲಿಡಕ್ಕಿಲ್ಲದ್ರಲ್ಲ, ಅದಕ್ಕೆ ನಾನು ಟೆರೆಸ್ ಮೇಲೆ ಇಟ್ಬಿಟ್ಟೆ.
ಹ,
ಅದಕ್ಕೆ ನಾ ಮೇಲೋಗಕ್ ನನ್ ಕೈಲಾಗ್ಲಿಲ್ಲ.
ಹೋಗಿ ಹೋಗಿ ನಿನ್ಗೆ ಹೇಳದ್ನಲ್ಲ, ಹೋಗೋ.
ಎಲ್ಲಿ ಮೇಲಕ್ಕ?
ಇಲ್ಲ ಅಲ್ಲಿಂದ ಬೀಳಕ್ಕೆ.
ಓ ಓಕೆ, ಇಟ್ಕೊಳ್ಳಿ. ತಿರ್ಗಾ ಮೇಲೆ ಹತ್ಬೇಕಲ್ಲಪ್ಪ.
ಇವ್ರು ಓಹ್, ನಾನು ನಿಮ್ ಯಜಮಾನ್ರು ಅನ್ಕೊಂಡ್ಬಿಟ್ಟಿದ್ದೆ.
ನಮ್ ಜವಾನ.
ಹಾ, ಚೆನ್ನಾಗ್ ಹೊಡೀರಿ ಚೆನ್ನಾಗ್ ಹೊಡೀರಿ, ಬಾರ್ಸಿ ಕೆಡವ್ರಿ. <laughs> ನೋಡಯ್ಯ, ಯಾವನೇ ಇದನ್ನೆಲ್ಲ ಅಡ್ಡಾಡೋನು. ಥೂ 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 ಥೂ.
ಏ ತಿಮ್ರ, ಬೈಲೆ, ಎಲ್ಲೋ ಹಾಳಾಗೋಗಿದ್ದೆ?
ಹಾ ಹಾ,
ಮನೇಲಿ ಎಲ್ಲರೂ ಹುಡುಕ್ತಾರೆ ನಿನ್ನ.
ಹುಡುಕದೆ ಏನ್ ಮಾಡ್ತಾರೆ? ನಾನಿಲ್ದೆ ಈ ಮನೇಲಿ ಯಾರಿಗೂ ಕೈ ಕಾಲೇ ಓಡಲ್ವೇ?
ಅದ್ ಸರಿ, ಎಲ್ಲಿಗಪ್ಪ ಹೋಗಿದ್ದೆ ನೀನು?
ಅಯ್ಯೋ, ಬೆಳಗ್ಗೆ ಎದ್ದು ಹೋಗಿ ಹುಡುಕಿ ಹುಡುಕಿ ಕರ್ಕೊಂಬರೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು.
ಯಾರನ್ನ ಯಾರನ್ನ?
ಅದೇ ಅವ್ರನ್ನ, ಅದೇ ಇವ್ರನ್ನ ಇವ್ರನ್ನ.
ಈಗ ಬಾಯ್ ಬಿಟ್ಟು ಹೇಳಿಲ್ಲ ಅಂದ್ರೆ ಜಾಡ್ಸ್ ಓದಿತೀನಿ ಮಗನೇ. ಯಾರನ್ನ?
ಅಯ್ಯೋ, ಈ ಟಮಟೆ ಬಾರ್ಸೋರ್ನ, ಶಂಕ ಓದೋರ್ನ ಯಜಮಾನ್ರು ಕರ್ಕೊಂಬರಕ್ ಹೇಳಿದ್ರು, ಕರ್ಕೊಂಬಂದ್ಬಿಟ್ಟಿದ್ರಿ.
ಟಮಟೆ ಬಾಸು
ಇನ್ನೊಂದ್ ಹೇಳಿದ್ರು ಬೆಂಕಿ ಹಾಕಕ್ ಹೇಳಿದ್ರು, ಹಾಕ್ಬಿಟ್ಟಿದೀನಿ.
ಬೆಂಕಿನ?
ಹೌದು, ತಾಳಿ ಕಟ್ಟಕ್ ಮುಂಚೆ ಬೆಂಕಿ ಹಾಕ್ಬೇಕು ಅಂತ ಯಜಮಾನ್ರು ಹೇಳಿದ್ರು, ಅದಕ್ಕೆ ಮನೆ ಮುಂದೆ ಬೆಂಕಿ ಹಾಕ್ಬಿಟ್ಟಿದೀನಿ.
ಯಾಕೆ ಈಗ ಮನೆ ಮುಂದೆ ಬೆಂಕಿ ಹಾಕಿದ್ದೆ ನೀನು? ತಾಳಿ ಕಟ್ಟಕ್ಕಿನ ಮುಂಚೆ ಹಾಕೋ ಬೆಂಕಿಗೆ ಹೋಮ ಅಂತಾರೆ.
ಹ್ಮ್ ಹ್ಮ್ ಹೌದಾ?
ಬಾರ್ಸೋದು ಟಮಟೆ ಅಲ್ಲ, ನಾದಸ್ವರ.
ಮತ್ತೆ ಈ ಬೆಂಕಿ?
ಅದು ಸತ್ತವ್ರ ಮನೆ ಮುಂದೆ ಹಾಕೋದು.
ತಿಮ್ಮರಾಯಿ,
ಅಯ್ಯೋ ನನ್ ಸತ್ತ ನೆನ್ಪಿಟ್ಬಿಡಿ.
ಎಲ್ಲೋಗ್ತೀಯ? ಬಾ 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 ಬಾ.
ಯಾರೋ ಯಾರೋ ಶುಭ ನಡೆಯೋ ಮನೆ ಮುಂದೆ ಈ ಅಶುಭ ಹಾಕಿರೋದು?
ತಿಮ್ಮರಾಯ, ಯಾರು ಅಂತ ಹೇಳು, ನೀನೇ ಅಂತ ಹೇಳು.
ಇವನೇನಾ? ನಿನ್ನ ನಿನ್ನ ನಿನ್ ಇವತ್ ಬಿಡೋದಿಲ್ಲ, ನಿನ್ನ ನಿನ್ ಬಿಡೋದಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಸ್ವಲ್ಪ ಜಾಗ ಬಿಡಪ್ಪ ನೀನು.
ಎಷ್ಟು ಬೇಕಾದ್ರೆ ಹೊಡ್ಕೊಳ್ಳಿ.
ಏ, ನನ್ ಕೈಗೆ ಸಿಕ್ಕು ನೀನು, ನನ್ ಕೈಗೆ ಸಿಕ್ಕು.
ಅಮ್ಮ ತಾಯಿ ಮೃಷ್ಟಾನ್ನ ಭೋಜನ. ಯಜಮಾನ್ರೆ, ಎಲ್ಲರೂ ನೆಮ್ಮದಿಯಾಗಿ ಊಟ ಮಾಡಿ. ನಿಮಗ್ ಸ್ವಲ್ಪ ಬಡಿಸ್ಲಾ? ಸಾಕು. ಬೇಡವಾ? ನಿನ್ನ ನಿನ್ನ ಸಾವು ನನ್ನ ಕೈಲೆ. ಸಾಯಿ ಸಾಯಿ, ನಿನ್ ಅಂತ್ಯ ಮಾಡ್ತೀನಿ ಇವತ್ತು. ಹಾಳಾಗು. ಸಾಯಿ ಸಾಯಿ, ನಿನ್ನ ಜೀವಂತ ಉಳಿಸಲ್ಲ ಇವತ್ತು, ಸಾಯ್ಬೇಕು ನೀನು. ಇಂದ ತಂದ ಪಿಂಡ ತಗೋ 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 ತಗೋ, ನಿನ್ನನ್ನು ಹಾಳು ಮಾಡ್.
ಏಯ್ ಏಯ್, ಬಿಡು ಬಿಡು, ಬಾರ ಇತ್ಲಾಗೆ.
ಬಿಡಿ ನನ್ನ, ಬಿಡಿ ನನ್ನ, ಬಿಡಿ ನನ್ನ, ಬಿಡು.
ಏನು ಮಾಡ್ತಿದ್ಯಾ?
ಏನ್ ಹೇಳಿದ್ರು ನೀವು?
ಏನ್ ಹೇಳ್ದೆ ಏನ್ ಹೇಳ್ದೆ?
ಏನ್ ಹೇಳಿದ್ರು ನೀವು? ಬಂದಿರೋ ಅತಿಥಿಗಳ ಮೇಲೆ ಒಂದು ನೊಣಾನು ಹರಿದಾಡ್ದಂಗ್ ನೋಡ್ಕೊಂತ ಹೇಳಿಲ್ಲ?
ಹಾ ಹಾ,
ನೋಡಿ, ಕಳ್ಳನ್ ಮಗಂದು ನೊಣ ಎಲ್ರ ಮೇಲೆ ಹರಿದಾಡ್ತಾ ಇತ್ತು. ಸಾಯಿಸ್ಬಿಟ್ಟೆ ಕಳ್ಳನ್ ಮಗನ.
ಕರ್ಮ ಕರ್ಮ. ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ಊಟ ಮಾಡ್ಬೇಕು.
ಇನ್ನೊಂದ್ಸಲಿ ಬಾ, ನೀನ್ ನೋಡ್ಕೊತೀನಿ, ಸಾಯಿಸ್ಬಿಡ್ತೀನಿ. ಯಜಮಾನ್ರೆ, ಈಗ್ಲಾದ್ರೂ ಮದ್ವೆಗೆ ಹೊಸ ಬಟ್ಟೆ ಹೊಲಿಸ್ತೀರ?
ಹಾ, ಹೋಗೋ
ಅಲ್ಲಲ್ಲ, ಸ್ವಲ್ಪ ಸಂಬಳ ಜಾಸ್ತಿ ಮಾಡಿದ್ರೆ ಚೆನ್ನಾಗಿತ್ತು.
ಹೋಗೋ.
ಅಲ್ಲ, ಪ್ರಮೋಷನ್ ಏನಾದ್ರೂ? ಅಮ್ಮ ಅಯ್ಯ,
ನನ್ನ ಕೈಲಾಗೋದಿಲ್ಲ ಇವೆಲ್ಲ. ಏನು?
ಯಾವ ಕಚಡ ನನ್ ಮಗ ಇವ್ರಿಗೆ ಸ್ವೀಟ್ ಹಾಕ್ದವನು?
ಹಾ
ಶುಗರ್ ಇದೆ ಅಂತ ಗೊತ್ತಿಲ್ಲ? ನಾನ್ ಸೆನ್ಸ್. ಅಯ್ಯೋ, ತಿನ್ನಿ. ಇನ್ನೊಂದು ಸ್ವೀಟ್ ಹಾಕ್ಲಾ?
ಬೇಡ
ಶುಗರಾ? Sorry, thank you.
Sir.
ಹಾ,
ಈ ನನ್ನ ಮಗನ ಹತ್ರ ನೀವು ಹೇಗೆ ಹೇಗ್ತಾ ಇದ್ದೀರಾ?
ಯಾಕೆ ಕೇಳ್ತೀರಾ? ಮೊದಲು ನನ್ನ ಹೆಂಡತಿ ತರ ನಾನು ಗ್ಲಾಮರಸ್ ಆಗಿದ್ದೆ.
ಓ.
ಇವನ್ ಕೊಡೋ ಟೆನ್ಷನ್ಗೆ ವಯಸ್ಸಾದೋನಾಗ ಆಗೋಗಿದ್ದೀನಿ.
ಯಾವನವನು ಯಾವನವನು ಜಮೀನ್ದಾರ್ ಮನೆ ಮದುವೆಲಿ ತಾಳಿ ಕದಿಯೋ ಧೈರ್ಯ ಇರೋ ಯಾವನವನು? ಲುಚ್ಚ ಲಫಂಗ ಲೋಫರ್ ನನ್ನ ಮಕ್ಳ, ತಾಳಿ ತಂದ್ಕೊಡ್ರಿ. ಏ ತಂದ್ಕೊಡ್ರಿ ಇಲ್ಲಿ.
ಏಯ್, ತಾಳಿ ಕದಿಯೋನಕ್ ಬೇಕಾಗಿರೋ ಧೈರ್ಯ ಅಲ್ವೋ? ನಿನ್ನಂತ ಮತಿಭ್ರಮಣೆ ಆದವನ್ ಕದೀತಾನೆ.
ಹೇಳ್ರಿ ಅವ್ರುಗಳಿಗೆ, ಯಾವ ತಾಳಿ?
ತಾಳಿ ಕೊಡೋ, ನಿನ್ ಕೈಲಿರೋ ತಾಳಿ ಕೊಡೋ. ಪುರೋಹಿತ್ರೆ.
ಕಂಟ್ರೋಲ್ ರೂಮ್ಗೂ ಏನೋ ಫೋನ್ ಮಾಡೋ.
नमस्कार।
ಹಲೋ ಹಲೋ,
ऊटी विमान संचालन हवाई अड्डों में आपका स्वागत है। आपको हिंदी में जानकारी चाहिए तो नंबर एक प्रेस कीजिए, इंग्लिश में जानकारी चाहिए तो नंबर दो प्रेस कीजिए, आपको रीजनल लैंग्वेज कन्नड़ में जानकारी चाहिए तो नंबर तीन प्रेस कीजिए।
ಒತ್ತೋ ಅದನ್ನ ಒತ್ತೋ.
ವಂದನೆಗಳು. ಅಪರೂಪಕ್ಕೆ ಕನ್ನಡದಲ್ಲಿ ಮಾಹಿತಿಯನ್ನ ಕೇಳಿದ್ದಕ್ಕೆ ಕನ್ನಡಿಗರ ಪರವಾಗಿ ತಮಗೆ ವಂದನೆಗಳು. ನನ್ನ ನಾಮಧೇಯ ಬಾಂಡ್ ಡಿ ಕೆ. ಡಿ ಅಂದರೆ ಡಿಕೋಸ್ಟಾ ನನ್ನ ತಾಯಿ, ಕೆ ಅಂದರೆ ಕೆಪ್ಪ ನನ್ನ ಮಗ ನಮ್ಮ ಅಪ್ಪ, ಬಾಂಡ್ ಬಿ ನಾನು, ಒಟ್ಟಾರೆ ಕೂಡಿ ಬಾಂಡ್ ಡಿ ಕೆ. ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಸಹಾಯಕ್ಕೆ ಹಾಗೂ ನಿಮ್ಮ ಸಮಾಚಾರಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆಗಳು ನಿಮ್ಮ ಸೇವೆಯಲ್ಲಿ ನಿರತನಾಗಿರುವ ನಿಮ್ಮ
ಹಲೋ, ತಪ್ಪಾಯ್ತು ಸರ್. ಸರ್, ನಾವು ಒಂದು ಪ್ರೈವೇಟ್ ಫ್ಲೈಟ್ ಅಲ್ಲಿ ಇದೀವಿ ಸರ್. ಇದು ಡ್ರೈವರ್ ಚೆನ್ನಾಗಿ ಪೋಸ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ಟು ಸರ್. ನಾವ್ ಹೋಗಿ ಹೇಳಿ ಬೋಸು ಟೀಕೆ.
ವಿಚಿತ್ರವಾಗಿದೆ, ಚಾಲಕ ಇಲ್ಲದೇನೆ ವಿಮಾನ ಚಲಿಸುತ್ತಿದೆಯಾ?
ಇಲ್ಲ ಇಲ್ಲ ಇಲ್ಲ, ನಾನು ಕಾಮ ಕಾಮ ಓಡಿಸ್ತಾ ಇದ್ದೀನಿ.
ನಿಮ್ಮ ನಾಮ ಚೆನ್ನಾಗಿದೆ, ಆದರೆ ಯಾವ ಕಾಮವೆಂದು ಅರ್ಥವಾಗುತ್ತಿಲ್ಲ. ಆ ಕಾಮವೋ ಇಲ್ಲ ಈ ಕಾಮವೋ?
ಇಲ್ಲ ಇಲ್ಲ, ನನ್ನ ಹೆಸರು ಕಾಮ ಅಲ್ಲ, ಕಾಮೇಶ್. ಕಾಮೇಶ್.
ನೋಡಿ ಕಾಮೇಶ್ ಕಾಮೇಶ್
ಕಾಮೇಶ್ ಕಾಮೇಶ್ ಅಲ್ಲ, ಒಂದ್ಸತಿ ಕಾಮೇಶ್.
ಆ ನೋಡಿ ಒಂದ್ಸಲಿ ಕಾಮೇಶ್, ನಿಮಗೆ ವಿಮಾನ ಹಾರಿಸಲು ಗೊತ್ತಾ?
ಆಯ, ಇವನಿಗೆ ಕಾಗೆ ದುಡ್ಡು ಬೇರೆ ಏನು ಗೊತ್ತಿಲ್ಲ ಸ್ವಾಮಿ. ದಯವಿಟ್ಟು ಈ ವಿಮಾನವನ್ನು ಕೆಳಗೆ ಇಳಿಸುವುದು ಹೆಂಗೆಂದು ಹೇಳಿ ಸ್ವಾಮಿ.
ವಿಮಾನವನ್ನು ಇಳಿಸುವುದಕ್ಕೆ ಮೊದಲು ವಿಮಾನವನ್ನು ಹಾರಿಸುವುದರ ಬಗ್ಗೆ ತಿಳ್ಕೋಬೇಕಾಗತ್ತೆ. ಹಾರಿಸುವುದಕ್ಕೆ ಮೊದಲು ವಿಮಾನದ ಬಗ್ಗೆ ತಿಳ್ಕೋಬೇಕಾಗತ್ತೆ. ಈ ಸಮಯ ತಾವು ಪ್ರಯಾಣ ಮಾಡುತ್ತಿರುವ ವಿಮಾನದ ತೂಕ ಎರಡು ಸಾವಿರದ ಆರುನೂರ ತೊಂಬತ್ತೆಂಟು ಕೆಜಿ ನಲವತ್ತು ಗ್ರಾಂಗಳು. ಇಬ್ಬರು ಚಾಲಕರು ಕಾರ್ಯನಿರ್ವಹಿಸುವಂತಹ ಒಂದು ಸಣ್ಣ ಖಾಸಗಿ ವಿಮಾನ.
ಅಯ್ಯೋ,
ಈ ವಿಮಾನ ಎರಡು ಪಂಕ, ಎರಡು ಯಂತ್ರ, ಮೂರು ಚಕ್ರಗಳನ್ನು ಒಳಗೊಂಡಿರುತ್ತದೆ.
ಅಯ್ಯ, ಕೆಳಗೆ ಇಳಿಸೋದು ಹೆಂಗೆ ಅಂತ ಹೇಳ್ರಿ.
ಇಳಿಯಲು ಎರಡು ದ್ವಾರಗಳು ಹಿಂದೆ ಇದೆ. ತುರ್ತು ನಿರ್ಗಮನಕ್ಕೆ ನಿಮ್ಮ ಬಲಭಾಗದಲ್ಲಿ ಇನ್ನೊಂದು ದ್ವಾರವಿದೆ. ಈ ಎಲ್ಲ ಉಪಯುಕ್ತ ಮಾಹಿತಿಗಳನ್ನು ನೀವು ತಾಳ್ಮೆಯಿಂದ ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಸದಾ ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಸೇವೆಯಲ್ಲಿ ಬಾಂಡ್. ನೋಡಿ ಸ್ವಾಮಿ, ಆತ್ರಗಾರನಿಗೆ ಬುದ್ಧಿ ಮಟ್ಟ ಅಂತಾರೆ. ಅದರಿಂದಾಗಿ ತಾವು ಏನೇ ಕೆಲಸ ಮಾಡಬೇಕಾದ್ರೂ ತಾಳ್ಮೆ, ಸಹನೆ, ಸಮಾಧಾನ ಮುಖ್ಯ. ಹೀಗೆ ಹೇಳಿ ನಿಮ್ಮ ಕಣ್ಣು ಮುಂದೆ ನೇರವಾಗಿ ಏನು ಕಾಣುತ್ತಿದೆ ಎಂಬುದನ್ನ ನಮಗೆ ತಿಳಿಸಿ.
ಸಾವು
ಅಲ್ಲ ಅಲ್ಲ, ಸಾವಿಗಿಂತ ಮುಂಚೆ ನಿಮ್ಮ ಕಣ್ಮುಂದೆ ವೇಗ ಮಾಪನ ಕಾಣುತ್ತಿದೆಯಾ?
ಹಾ, ಕಾಣಿಸ್ತಾ ಇದೆ ಕಾಣಿಸ್ತಾ ಇದೆ.
ಮಾಪಕದ ಪಕ್ಕದಲ್ಲಿ ಒಂದು ಕೆಂಪು ಗುಂಡಿ ಇದೆಯಾ?
ಹಾ ಹಾ, ಇದೆ ಇದೆ ಇದೆ. ಪ್ರೆಸ್ ಮಾಡಿದೆ ಆಮೇಲೆ.
ಹಾ, ತಪ್ಪು ಮಾಡಿದಿರಿ, ಅದನ್ನು ಒತ್ತಬಾರದಿತ್ತು.
ಆ
ಆ ಗುಂಡಿಯನ್ನು ಒತ್ತುವುದರಿಂದ ಮುಖ್ಯ ಚಾಲನಾ ಯಂತ್ರ ತನ್ನ ಕಾರ್ಯವನ್ನು ಸ್ಥಗಿತಗೊಳಿಸುತ್ತದೆ.
ಲೇ ಕಾಮ, ಅವನು ಎಳೆದು ಎಳೆದು ಮಾತಾಡಕು, ನೀನು ಅರ್ಜೆಂಟ್ ಆಗಿ ಏನೋ ಮಾಡಕು. ಏ ನನಗಿರೋದು ಒಂದ್ ಪ್ರಾಣ ಕಣೋ, ಏನೇನೋ ಆಗ್ತಿದೆ, ಸರಿ ಕೇಳಿಸ್ಕೊಂಡು ಮಾಡು.
ಸಂತೋಷದ ವಿಷಯ ಏನಪ್ಪಾ ಅಂತಂದ್ರೆ, ಮುಖ್ಯ ಚಾಲನಾ ಯಂತ್ರ ತನ್ನ ಕಾರ್ಯವನ್ನು ಸ್ಥಗಿತಗೊಳಿಸಿದ್ದರೂ ಉಪಮುಖ್ಯ ಚಾಲನಾ ಯಂತ್ರ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಲೇ ಇರುತ್ತದೆ.
ಒಂದ್ ಕಿಡ್ನಿ ಹೋದ್ರೆ ಇನ್ನೊಂದ್ ಕಿಡ್ನಿ ಕೆಲಸ ಮಾಡ್ತಿದೆ.
ಉಪಚಾಲನಾ ಯಂತ್ರ ಚಾಲನೆಯಲ್ಲಿದೆ, ಆದರೆ ಅದು ಉತ್ತಮ ಗುಣಮಟ್ಟದ್ದಲ್ಲ. ಓಡ್ತಾ ಇದ್ರೆ ಓಡ್ತಾನೇ ಇರುತ್ತೆ, ಆದರೆ ಅದು ಎಲ್ಲಿವರೆಗೂ ಓಡುತ್ತೆ ಅನ್ನೋದನ್ನ ನಾವು ಭರವಸೆ ಕೊಡಕ್ಕಾಗೋದಿಲ್ಲ.
ಅಯ್ಯೋ ಅಪ್ಪ, ಅಯ್ಯೋ
ನೋಡಿ ಸ್ವಾಮಿ, ಸಹನೆ ಇರಲಿ, ತಾಳ್ಮೆ ಇರಲಿ, ಸಮಾಧಾನನೂ ಇರಲಿ, ಇದಕ್ಕಿಂತ ಮುಖ್ಯವಾಗಿ ಶಾಂತಿಯನ್ನ ಕಾಪಾಡಿ.
ಸರ್ ಕಾಪಾಡಿ ಸರ್, ನಾವೀಗ ಏನ್ ಮಾಡ್ಬೇಕು ಸರ್?
ನನ್ನ ಜೊತೆ ಜೊತೆಯಲ್ಲೇ ನಾನು ಏನು ಹೇಳ್ತೀನೋ ಅದನ್ನ ನೀವು ಹೇಳಿ.
ಏನು
ಏನೋ
ಹೇ ಭಗವಂತ,
ಏ ಭಗವಂತ,
ಏ ಭಗವಂತ,
ನಾವು ಏನೇ ಪಾಪ ಮಾಡಿದ್ರೂ
ನಾವೇನೇ ಪಾಪ ಮಾಡಿದ್ರು
ನಾವೇನ ಪಾಪ ಮಾಡಿದ್ರು
ನಮ್ಮನ್ನು ಕ್ಷಮಿಸಿಬಿಡು.
ನಾವು ಕ್ಷಮಿಸ್ಬಿಡು.
ನಮ್ಮನ್ನು ಕ್ಷಮಿಸ್ಬಿಡು.
ನಾವು ನಿಮ್ಮ ಪಾದ ಸೇರುತ್ತಿದ್ದೇವೆ.
ನಾವೀಗ ಭಗವಂತ ಬಲ.
ನಾವು ನಿನ್ನ ಪಾದ.
ಏ
ಇಷ್ಟಾನೋ ಕಷ್ಟನೋ ನಾವೆಲ್ಲ ಒಂದು ದಿನ ಆ ಶಿವನ ಪಾದ ಸೇರಲೇಬೇಕು. ಆದರೆ ಈ ಸಾವು ನಮಗೆಲ್ಲರಿಗೂ ಒಂದು ಕೊಡುಗೆಯನ್ನ ಕೊಟ್ಟಿದೆ, ಅದೇ ಬದುಕು. ಈ ಸಾವು ಎಷ್ಟು ವಿಚಿತ್ರವೆಂದರೆ ಮುಂದೆ ಇದ್ರೂ ಕಾಣೋದಿಲ್ಲ, ಹಿಂದೆ ಬಂದ್ರೂ ಗೊತ್ತಾಗಲ್ಲ. ಅದು ಗೊತ್ತಾಗುವಷ್ಟರಲ್ಲಿ ನಾವು ಸಾವಿಗೆ ತುಂಬಾ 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 ಹತ್ರ.
ಸರ್ ಸರ್ ನಾವು ಸಾವಿಗೆ ತುಂಬಾ ಹತ್ರ ಆಗ್ತಿದೀವಿ ಸರ್.
ಏನೇ ಆದ್ರೂ ನಾವು ಸಾವಿನ ದವಡೆಯಿಂದ ತಪ್ಪಿಸ್ಕೊಳ್ಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಎಲ್ಲೇ ಬಚ್ಚಿಟ್ಕೊಂಡ್ರು ಸಾವು ನಮ್ಮನ್ನ ಕೈ ಬೀಸಿ ಕರೀತಾ ಇರುತ್ತೆ.
Sir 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 sir.
ಸದಾ ನಿಮ್ಮ ಸೇವೆಯಲ್ಲಿ ಬಾಂಡ್ ಡಿ ಕೆ.